ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಹರಿಹರಕ್ಕೆ ಬಂದಿದ್ದೀವಿ. Unique Umesh ಅವರ ಅಡ್ಡಕ್ಕೆ ಬಂದಿದ್ದೀವಿ. ಅಂದ್ರೆ Unique Umesh ಅವರ ಹರಿಹರಕ್ಕೆ ಬಂದಿದ್ದೀವಿ.
ನಮ್ಮ ಹರಿಹರಕ್ಕೆ ಬಂದಿದ್ದೀರಾ,
ಆ ಶೋಭಾಯಾತ್ರೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಅಮೌಂಟ್ ಏನ್ ಬೇಡ,
ಈಗ ಇನ್ನೇನು ವಿನಯ್ ಅವರು ಇದ್ದಾರೆ, ಈ ಕಡೆ
ಹೋಗ್ತಿದೆ ಮುಂದೆ.
ಅಮೌಂಟ್ ಎಲ್ಲ ಇಸ್ಕೊಳಲ್ಲ ನಾವು.
ನಮ್ಮ Unique Umesh ಅವರು ಇದ್ದಾರೆ. ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಅತಿ ಹೆಚ್ಚಾಗಿ ಬೆಳೆಸ್ರಿ ಅಂತ ಹೇಳ್ತಾ, ಹರಿಹರದ ಪ್ರತಿಭೆನ ಉಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಹೋಗೋಣ.
ಬಗ್ಗೆ ನಮಗೆ ಏನಾರ ಅನಿಸ್ತು ಚೆನ್ನಾಗಿ ಈ ವ್ಯಕ್ತಿ ಬಗ್ಗೆ ನಮ್ಗೆ ಮಾಡ್ಬೇಕಂತ ಅನಿಸ್ತಂದ್ರೆ ಮಾಡೇ ಮಾಡೇ ಫಿಲಮ್ ಮಾಡಿರ
ಅವ್ರಿಗೂ ಮತ್ತು ವಿನಯ್ ಅವ್ರಿಗೂ ನಮ್ಮ ಕಡೆಯಿಂದ ಶೋಭಾಯಾತ್ರೆಗೆ welcome. ಹಂಗೆ ಹರಿಹರ ಜನತೆಯಿಂದನೂ ಕೂಡ welcome.
Thanks bro, thanks.
Thank you. ಸಖತ್ತಾಗಿದೆ. ಶಿವಮೊಗ್ಗ ಸರ್ಕಲಲ್ಲಿ ಟೆಂಪಲ್ ರೋಡ್ ಇದು ಈ ಸೈಡ್ ಇರೋದು, ಈ ಕಡೆಗಿರೋದು ಶಿವಮೊಗ್ಗ ಹೋಗೋ ರೋಡು. ಇದ್ರ ಮಧ್ಯೆ ಇಲ್ಲಿ ಎರಡು ಸ್ಟ್ಯಾಚು ಇಟ್ಟಿದ್ದಾರೆ, ಒಂದು ಆಂಜನೇಯ, ಇನ್ನೊಂದು ಅಂಬೇಡ್ಕರು. ಇದ್ರದ್ದು ಎಲ್ಲದೂ ಶಿವಮೊಗ್ಗ ಸರ್ಕಲ್ ಇರೋಂಥ ಆಂಜನೇಯ ಸ್ಟ್ಯಾಚು ಸಖತ್ತಾಗಿದೆ ನೋಡೋಕೆ ಮಾತ್ರ. ಇದ್ರ ಪಕ್ಕದಲ್ಲೇ ಮತ್ತೆ ಒಂದು ರಾಮಂದಿದೆ, ನಮ್ಮ ಹಳೆ ಊರಮ್ಮನ ದೇವಸ್ಥಾನ ಮುಂದ್ಗಡೆ ಇದು. ಆ ಕಡೆ ಗೋಪುರ ಕಾಣಿಸ್ತಿದೆಯಲ್ಲ, ಅದು ಹಳೆ ಊರಮ್ಮನ ದೇವಸ್ಥಾನ. ಈ ಕಡೆ ಒಂದು ರಾಮನ್ ಮೂರ್ತಿ ಇಟ್ಟಿದ್ದಾರೆ. ನಮ್ಮ ದಾವಣಗೆರೆ ಯೂಟ್ಯೂಬರು ಕಿರಣ್ ಪಯಣಿಕ ಅವ್ರು ಬಂದಿದ್ದಾರೆ ಇಲ್ಲಿ ಸರ್ಕಲಲ್ಲಿರುವಂಥ ಶಿವಾಜಿ ಸ್ಟ್ಯಾಚು.
ಸ್ಟ್ಯಾಚು ಆಮೇಲೆ ಅಷ್ಟು ನೀಟಾಗಿ ಮಾಡಿದ್ದಾರೆ.
ಹೌದು, ಯಾಕೆ ನಮ್ಮ ಸರ್ಕಲಲ್ಲಿ ಈ ಥರ ಕೇಸರಿ ಬಾವುಟ ಕಟ್ಟಿರೋದಕ್ಕೆ ಅವರಿಗೆ ಖುಷಿಯಾಗಿ ಮಾಡಿ
ಸೂಪರ್ ಆಗೈತಿ. ನನಗೆ ಮಾತ್ರ ಮನ್ಸಿಗೆ ತಡ್ಕೊಟ್ಟಿದ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಸಕ್ಕತ್ತಾಗಿ.
ಪ್ರತಿ ವರ್ಷನೂ ಹಿಂಗೆ ಮಾಡ್ತಿದ್ದಾರೆ. ಇನ್ನೂ ಜಾಸ್ತಿ ಇದೇ ಥರ ಮಾಡಲಿ ಅಂತ ಕೇಳ್ಕೊಳ್ಳೋಣ.
ಪ್ರತಿ ವರ್ಷ ಇನ್ನೂ ಚೆನ್ನಾಗಾಗ್ಲಿ, ಇನ್ನೂ ದೊಡ್ಡ ಮಟ್ಟಿಗೆ ಆಗ್ಲಿ, ಬೆಳಿಬೇಕಿನ್ನ.
ಹೌದು,
हो आणि घातली ते वापस काढ एवढी काढले आणि घालायला.
ಗಣೇಶನ ಎತ್ತಿ ಇಟ್ಟಿದ್ದಾರೆ. ಇಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಇನ್ಮೇಲೆ ಅಲ್ಲೆಲ್ಲ ಡಿ ಜೆಗಳು ಬರುತ್ತೆ. ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ಸಿಗೋಣ. ನಮ್ಮ ಹರಿಹರದ ಎಮ್ ಎಲ್ ಎ ಅವರು ಗಾಡಿನ ಮೂವ್ ಮಾಡ್ತಿದ್ದಾರೆ. ಇಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ನೋಡಿ, ಇವಾಗ ಸ್ಟಾರ್ಟ್ ಆಗಿದೆ. ಇಲ್ಲಿಂದ ಹೋಗ್ತಿರೋದೆ.
ಬೊಂಗಾಳೆ ಮೆಡಿಕಲಿಂದ ಮುಂದ್ಗಡೆ ಇರೋವಂಥದ್ದು ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚು ಇದು. ಇಲ್ಲೆಲ್ಲ ವೈಯಕ್ತಿಕವಾಗಿ ಇವರು ಬರ್ತಿರಕ್ಕಂಥ ಜನಗಳಿಗೆ ಪ್ರಸಾದ ಕೊಡೋಕ್ಕೋಸ್ಕರ ಈ ಥರ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ.
ಎಲ್ಲ ವ್ಯವಸ್ಥೆ ಮಾಡ್ತಾ ಇದಾರೆ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ದೇವ್ರ ಕಡೆಯಿಂದ. ಏನ್ ಸರ್ ನೀವೇನ ನೀರು ಕುಡ್ಸೋದೆಲ್ಲ ಇದ್ದೀರಾ? ಅದ್ರ ಬಗ್ಗೆ ಒಂದ್ ಎರಡು ಮಾತು.
ಎಲ್ಲರಿಗೂ ಹಿಂದೂ ಮಹಾಗಣಪತಿ ವಿಸರ್ಜನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಮ್ಮ ಹರಿಹರ ನವರತ್ನ ಜ್ಯುವೆಲರ್ಸ್ ಹಾಗೂ ಜ್ಯುವೆಲರಿ ಅಸೋಸಿಯೇಷನ್ ಪರವಾಗಿ ಇಟ್ಕೊಂಡಿದ್ದೀವಿ. ಒಂದು ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಎಲ್ಲರೂ ದಯವಿಟ್ಟು ಎಲ್ಲರೂ ಬಂದು ಪ್ರಸಾದ ಸ್ವೀಕಾರ ಮಾಡಿ ಹೋಗ್ಬೇಕು ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಧನ್ಯವಾದಗಳು.
ಧನ್ಯವಾದ.
ಇಲ್ಲೆಲ್ಲ ನೋಡ್ರಿ ನಮ್ಮ ಬೆಟಾಲಿಯನ್ ಸೇರ್ಕೊಂಡ್ಬಿಟ್ಟಿದೆ. ಅಣ್ಣ ನೀವು ಗೊತ್ತು ನೀವು ಗೊತ್ತು ಅಂತಿದ್ದಾರೆ ಅವಾಗಿಂದ ನಮಗೆ ಅದೇ ಖುಷಿ, ಐಡೆಂಟಿಟಿ ಮಾಡ್ತಾರಲ್ಲ ಅದೇ ಖುಷಿ.
ಹೌದ್ರಾ? ಅದೇ ಬೇಕಾಗಿರೋದಲ್ಲ.
ಇವಾಗ ನಾವು ಕರೆಕ್ಟಾಗಿ ಹೊಸವರಮ್ಮ ದೇವಸ್ಥಾನ ಮುಂದ್ಗಡೆ ಇದೀವಿ. ಇಲ್ಲಿಂದ ನಮ್ಮ ಶಿವನ್ ಸ್ಟ್ಯಾಚು ಇಲ್ಲೊಂದು ಹಾಕಿದ್ದಾರೆ. ಇವೆಲ್ಲ ರಾತ್ರಿ
ಅಂತೀವಿ.
ಇಲ್ಲ ಸರ್, ಪ್ರತಿ ವರ್ಷದಂತೆ ಈ ವರ್ಷನೂ ಹಿಂದೂ ಮಹಾಗಣಪತಿಯವರಿಂದ ಸಾರ್ವಜನಿಕರಿಗೆ ಬೆಳಿಗ್ಗೆ ತಿಂಡಿ ವ್ಯವಸ್ಥೆನೂ ಒಂದು ಒಂದು ಸಾವಿರ ಜನ ಮಟ್ಟ ತಿಂಡಿ ವ್ಯವಸ್ಥೆನೂ ಆಗಿದೆ. ಈಗ ಮತ್ತೆ ಮಧ್ಯಾಹ್ನದ ಉಪಹಾರಕ್ಕೂ ಮತ್ತೆ ಒಂದು ಮೂರು ಕಡೆಗೆ ಕೌಂಟ್ರ್ ಮಾಡಿದೆ.
ಓಕೆ
ಮೂರು ಕಡೆ ಕೌಂಟ್ರ್ ಆದ್ರೂ ಅದಕ್ಕೆ ವಾಟ್ರು, ಅದ್ರ ಜೊತೆಗೆ ಮತ್ತೆ ಊಟದ ವ್ಯವಸ್ಥೆನೂ, ಒಂದು ಪೊಲೀಸ್ ಸ್ಟೇಷನ್, ಒಂದು ಸರ್ ಶಿವಮೊಗ್ಗ ಸರ್ಕಲ್, ಒಂದು ಒಂದು ಹರಪನಹಳ್ಳಿ ಸರ್ಕಲ್, ಮೂರು ಕಡೆಗೂ ವ್ಯವಸ್ಥೆ ಇರುತ್ತೆ ಊಟದ್ದು.
ಓಕೆ
ಇದು ನಿರಂತರವಾಗಿ ನಡೀತಾನೆ ಇರುತ್ತೆ.
ಹಾಂ,
ಇದು ಇವಾಗ ಒಂದು ಅರ್ಧ ಗಂಟೆಗೆ ಮಾಡಿ ಮತ್ತೆ ನಿಲ್ಸೋ ಅಂಥದ್ದು ಇರಲ್ಲ. ಇವು ರಾತ್ರಿ ಒಂದು ಹತ್ತು ಗಂಟೆವರೆಗೂ ದಾಸೋಹ ನಡೀತಾ ಇರುತ್ತೆ, ಆಗ್ತಾನೆ ಇರುತ್ತೆ.
ಒಟ್ಟು ಎಷ್ಟು ಮೆರವಣಿಗೆ? ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ಮತ್ತೆ ಈಗ ಮತ್ತೆ ನಾವ್ ನಾವಲ್ಲನೆ ನಮ್ಮ ಸಾರ್ವಜನಿಕರು ಸಮೇತ ಈ ನವರತ್ನ ಜ್ಯುವೆಲರ್ಸ್ ಅವ್ರು ಅಲ್ಲೊಂದು ಕ್ವಿಂಟಲ್ ಪಲಾವ್ ಮಾಡಿದ್ದಾರೆ.
ಓಕೆ,
ಅದ್ರ ಜೊತೆಗೆ ಇನ್ನ ಮತ್ತೆ ಸ್ವಲ್ಪ ಶಿವಮೊಗ್ಗ ಸರ್ಕಲ್ಗೆ ಹೋದ್ರೆ ಅಗಸರೋಣಿಯಿಂದ ಒಂದು ಎರಡು ಕ್ವಿಂಟಲ್ ದೋಸೆ ಮಾಡ್ತಾ ಇದ್ದಾರೆ.
ಹೌದ್ರಾ?
ದೋಸೆ ಅದರಿಂದ ಸ್ವಲ್ಪ ಮೇಲ್ಗಡೆ ಬಂದ್ರೆ ಮುನ್ಸಿಪೇಟೆಯಿಂದ ಜಿಲೇಬಿ ಮತ್ತೆ ಪಲಾವನ್ನು ವ್ಯವಸ್ಥೆ ಮಾಡಿದ್ದಾರೆ.
ಹಾಂ ಹಾಂ
ಪ್ರತಿ ಒಂದು ಗಲ್ಲಿ ಗಲ್ಲಿಯಲ್ಲಿ ಹಿಂದೂ ಮಹಾಗಣಪತಿ ಯಶಸ್ವಿಯಾಗಿ ಹೋಗ್ಬೇಕಂತೇಳಿ ಸಾರ್ವಜನಿಕರು ಅವರ ವೈಯಕ್ತಿಕವಾದ ಖರ್ಚುಗಳಿಂದ ಅವರವರೇ ಟೀಮ್ಗಳಿಂದ ತುಂಬಾ ಚೆನ್ನಾಗಿ ಎಲ್ಲಾ ವ್ಯವಸ್ಥೆ ಮಾಡಿದ್ದಾರೆ. ವಿಜೃಂಭಣೆಯಿಂದ ಹೋಗ್ಲಿ, ಜನ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಕೊಂದ ಕೊರತೆ ಆಗಬಾರ್ದು ಅಂತೇಳಿ ಐವತ್ತು ಸಾವಿರ ವಾಟರ್ ಪೌಚ್ಗಳನ್ನು ತರಿಸಿದ್ದಾರೆ. ಆಮೇಲೆ ಬಿಂದು ಜೀರಾದಿಂದ ಎರಡು ಸಾವಿರ ಬಿ ಜೀರಾ ಬಾಟ್ಲಿಗಳನ್ನು, ನಾಲ್ಕು ಸಾವಿರ ಜೀರಾ ಬಾಟ್ಲಿಗಳನ್ನು ಮಧ್ಯಾಹ್ನಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಎಲ್ಲಾ ಕಡೆಗೂ, ಪ್ರತಿ ಕಡೆಗೂ ಪ್ರತಿ ಒಂದು ವ್ಯವಸ್ಥೆನೂ ನಮ್ಮ ಹಿಂದೂ ಮಹಾಗಣಪತಿಯಿಂದ ಸಾರ್ವಜನಿಕರು ಆದ ನಮ್ಮ ಟೀಮಿಂದನೂ ಎಲ್ಲಾ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ನಿಮ್ಮ ಮೂಲಕನೂ ನೀವೆಲ್ಲ ಆಗಮಿಸಿ ಈ ಪ್ರಚಾರ ಕೊಟ್ರೆ ನಾಲ್ಕು ಜನಕ್ಕೆ ಗೊತ್ತಾಗತ್ತೆ ಹರಿಹರದಲ್ಲಿ ಏನಂತೇಳಿ. ಮೀಡಿಯಾದವರು, ಪತ್ರಕರ್ತರು, ಆದ್ರೆ ಆರಕ್ಷಕರು ಇವ್ರು ಏನು ಇಲ್ಲ ಅಂದ್ರೆ ಯಾವ ಕಾರ್ಯಕ್ರಮನೂ ಯಶಸ್ವಿ ಆಗಲ್ಲ. ಅವರೆಲ್ಲರ ಜೊತೆಗೆ ಸಾರ್ವಜನಿಕರು ಶಾಂತಿ ರೀತಿಯಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ನಿಮ್ಮ ಮೂಲಕ ಕೇಳ್ಕೊಳ್ತೇನೆ.
ಧನ್ಯವಾದಗಳು.
ನೋಡಿ, ಅನ್ನದ್ರೋಣ ಎಲ್ಲೆಲ್ಲಿರುತ್ತೆ ಅಂತ ದೇವರೊಳಗೆ ಗೊತ್ತಿರಲ್ಲ ನಮಗೆ.
ನಿಜ ನಿಜ ನಿಜ.
ಈ ಊರು ಬರೀ ವಿಡಿಯೋ ಮಾಡ್ತೀವಿ ಅಂತ ಬಂದಿದ್ದೀವಿ ಅಷ್ಟೇ ನಾವು ಇಲ್ಲಿ ಒಳಗಡೆ. ಬನ್ನಿ ಬ್ರೋ, ಅದು ಮಾಡ್ಕೊಳ್ಳಿ, ಅದೇನು ನಾವು ಹೇಳ್ತೀವಿ ಅಂತ ಸರಿಯಾಗಿ ಇಂಟರ್ವ್ಯೂ ಕೊಟ್ಟು ಚೆನ್ನಾಗಿ ಮಾತಾಡಿಸಿ ಫಸ್ಟ್ ನಮಗೇನು ಪ್ರಸಾದ ಕೊಡ್ತಿರೋದು ಅನ್ಸುತ್ತೆ.
ನಮಗೆ ಫಸ್ಟ್ ಪೂಜೆ ಮಾಡಿ ಫಸ್ಟ್ ನಮಗೆ ಕೊಟ್ರ ಅದೇ.
ಇನ್ನು ಇನ್ನೂ ಬಿಸಿ ಬಿಸಿ ಇದೆ ಪ್ರಸಾದ. ಬಟ್ ಅನ್ನ ಸಿಗೋಕ್ಕೂ ಪುಣ್ಯ ಇರ್ಬೇಕಂತೆ. ಬಟ್ ಗಣಪತಿ ಒಲುವಿಂದ ಪ್ರಸಾದ ಸಿಗ್ತಿದೆ.
ಅದೇ ನಿಜಾನೇ. ನೋಡ್ರಿ ಸ್ನೇಹಿತರೆ, ಅನ್ನದ ಋಣ ಇದ್ರೆ ಹುಡುಕ್ಯಂಡ್ ಬರ್ತದೆ ಅಂತಾರಲ್ಲ.
ಹೌದು, ಹಾಂ, ಊಟ ಮಾಡ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ ವಿಡಿಯೋನ.
ಸಮಸ್ತ ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಮತ್ತೊಮ್ಮೆ ಶ್ರೀ ಹಿಂದೂ ಮಹಾಗಣಪತಿಯ ಆ, ಪರವಾಗಿ ಕೇಳ್ ಕೇಳ್ಕೊಳ್ತಾ ಇದ್ದೀನಿ.